ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಮೊನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಇರೋದ್ರಿಂದ ಯಾವುದೇ ಥರದ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ. Because ಈಗ ನಿಮಗೆಲ್ಲರಿಗೂ ಗೊತ್ತಿದೆ, ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ಎಲ್ಲದೂ ಮಿಕ್ಸ್ ಆಗಿ ಇವಾಗ ನಮಗೆ ಆರೋಗ್ಯನೇ ಸರಿ ಇಲ್ಲ. ಹಾಗೆ ಇಲ್ಲೊಂದು ದೇವ್ರ ಗುಡಿ ಇದೆ ದೇವಸ್ಥಾನದ ಪಕ್ಕನೇ, ಹಾಗಾಗಿ ಇಲ್ಲಿಗೂ ಬಂದು ಕೂಡ ನಾವು ಎಲ್ಲರೂ ಫುಲ್ ಫ್ಯಾಮಿಲಿ ಎಲ್ಲ ಬಂದಿದ್ವಲ್ಲ, ಹಾಗಾಗಿ ಎಲ್ಲರೂ ಕೂಡ ಬಂದು ಇಲ್ಲಿ ಕೂಡ ಕೈ ಮುಕ್ಕೊಂಡು ಹಣ್ಣು ಕೈ ಮಾಡಿಕೊಂಡು ಕಾಣಿಕೆ ಇದೆ, ಕಾಣಿಕೆ ಹಾಕಿ ಎಲ್ಲ ಹೋಗ್ಬೋದು. ಇದನ್ನು ನನ್ನ ಮಗ ವಿಡಿಯೋ ಮಾಡಿದ್ದಾನೆ, ಸರಿಯಾಗಿ ಮಾಡಿಲ್ಲ, ಎಲ್ಲ ಫುಲ್ ಶೇಕ್ ಮಾಡಿಬಿಟ್ಟಿದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ಲಿ ಅಂತ ಕೇಳ್ಕೊಳ್ತಾ. ಎಷ್ಟು ಚೆನ್ನಾಗಿದೆ ನೇಚರ್ ನೋಡಿ. ಆವಾಗ ನಾನು ವಿಡಿಯೋ ಮಾಡ್ಕೊಂಡಾಗ ತುಂಬ ಬಿಸಿಲು ಇತ್ತು, ಬಟ್ ಇವಾಗ ಸಿಕ್ಕಾಬಟ್ಟೆ ಮಳೆ ಅಂದರೆ ಸಿಕ್ಕಾಬಟ್ಟೆ ಮಳೆ, ಏನೂ ಮಾಡೋಕ್ಕಾಗಲ್ಲ, ನಾವೆಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾ ಹೋಗಬೇಕು. ನಾವಿವಾಗ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಕೆಳಗಡೆ ಒಂದು ಕೆರೆ ಇದೆ, ದೇವಸ್ಥಾನದ ಹಿಂದ್ಗಡೆನೆ ಒಂದು ಕೆಳಗಡೆ ಕೆರೆ ಇದೆ. ತುಂಬ ವರ್ಷದ ಕಾಲದ ಹಿಂದೆಯಿಂದನೂ ಮೀನುಗಳನ್ನ ಸಾಕ್ತಾ ಇದ್ದಾರೆ, ಹಾಗೆ ತುಂಬ ವರ್ಷದಿಂದನೂ ಮೀನುಗಳು ಇದೆ. ಹಾಗಾಗಿ ಅಲ್ಲಿ ನೋಡ್ಕೊಂಡು ಹೋಗೋಣ, ಮಕ್ಕಳಿಗೆಲ್ಲ ತೋರಿಸೋಣ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಯಾವುದೇ ಥರದ ವೀಡಿಯೋಗಾಗಲಿ ಫೋಟೋಸ್ ಆಗಲಿ ಯಾವುದೇ ಥರದ್ದು ನಾನು ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಇವಾಗಲೇ ಇಲ್ಲೆಲ್ಲ ಹಾಳಾಗಿರೋದು ಗಲೀಜಾಗಿರೋದು ಸಾಕು, ಮತ್ತು ನಮ್ಮ ಪರಿಸರನ ಹಾಳು ಮಾಡ್ಕೊಳ್ಳೋದು ನಮಗೆ ನಾವೇ ಬೇಡ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಥರದ ವೀಡಿಯೋ ಮಾಡಲ್ಲ ಅಲ್ಲಿ. ಏಕೆ ಅಂತ ಹೇಳಿದ್ರೆ ಇಲ್ಲಿದ್ದವ್ರಿಗೆ ಮಾತ್ರ ಗೊತ್ತು ಅಲ್ಲಿ ಯಾವ್ಯಾವ ಪ್ಲೇಸ್ ಇದೆ ಅಂತ ಹೇಳಿ. ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಅದು ಹಾಳಾಗೋದು ನನಗಿಷ್ಟ ಇಲ್ಲ ಪರ್ಸ್ನಲಿ. ಹಾಗೆ ನೀವು ಯಾರಾದರೂ ಹೋಗಿದ್ರೆ ದಯವಿಟ್ಟು ಅಲ್ಲಿ ಪ್ಲಾಸ್ಟಿಕ್ ಆಗಿರ್ಬೋದು, ಬೇರೆ ಇನ್ನೇನಾದರೂ ಆ ಪದಾರ್ಥಗಳನ್ನ ತಿಂದಿದ್ದು ಮಾಡಿದ್ದು ಎಲ್ಲ ಬಿಟ್ಟು ಬರೋದು ತುಂಬಾ ಇದೆ. ಅಲ್ಲಿ ತುಂಬಾ ನೋಡ್ತೀವಿ ಪರಿಸರ ಹಾಳಾಗಿರೋದನ್ನು. ಅದನ್ನೆಲ್ಲ ದಯವಿಟ್ಟು ಮಾಡಿಬಿಡಿ, ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದನ್ನು ಮಾಡಿ. ಹಾಗೆ ಏನಾದರೂ ಸಹಜ ಎಲ್ಲ ಪ್ರಕೃತಿನ ನೋಡೋವಂಥದ್ದು, ಅದನ್ನು ಆನಂದಿಸೋದಂಥದ್ದು ಪ್ರತಿಯೊಬ್ಬರದ್ದು ಸಹಜ. ಹಾಗಂತ ಹೇಳಿ ಹಾಳು ಮಾಡೋದು ನಮ್ಮ ಕರ್ತವ್ಯ ಅಲ್ಲ ಅಲ್ವಾ? ಹಾಗೆ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇವಾಗ ಅಲ್ಲಿ ಹೋಗ್ತಿದ್ದೀವಿ. ಹೋಗಿ ಬಂದಾದಮೇಲೆ ನಾನು ನಿಮಗೆ ಹೇಳ್ತೀನಿ.
ಬನ್ನಿ. ಇಲ್ಲ, ಅಲ್ಲಿಂದ ಹಂಗೆ ಇಲ್ಲಿ ಬರಂಗೇ ಇರಲ್ಲ ಅನ್ಸುತ್ತೆ ಅಲ್ವಾ?
ಕಡಿಯ ಕಲ್ಲು ಕಡಿಯೋಕ್ಕಿಲ್ಲ ಇದೆಯಲ್ಲ ಕಡಿಯೋ.
ಅವಾಗೆಲ್ಲ ಇಲ್ಲಿ ಊಟ ಅಡ್ಗೆ ಎಲ್ಲ ಮಾಡಿ ಕಡ್ಕೊಂಡು ಹೋಗೋರಂತೆ.
ಅಲ್ಲೆಲ್ಲ ನೋಡ್ಕೊಂಬಂದ್ವಿ. ಇವಾಗ ಇಲ್ಲೊಂದು ಬನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಕೈ ಮುಕ್ಕೊಂಡು ಬರೋಣ. ಎಲ್ಲರೂ ಹೋಗಿದ್ರು, ನಾನು ನಮ್ಮ ಮನೆಯವರು ಹೋಗಿರಲಿಲ್ಲ. ಇವಾಗ ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಕೆರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ಮೀನುಗಳಂತೂ ಸಕ್ಕತ್ತಾಗಿತ್ತು, ಮಕ್ಳಿಗಂತೂ ತುಂಬ ಖುಷಿ ಆಯಿತು.
ಬನ್ನಿ, ಅಲ್ಲಿ ಹೋಗಿ ಬರೋಣ.
ನೀವಿಬ್ಬರಲ್ಲೂ ಒಬ್ರಿಗೆ ಹಂಗೆ ಬಂದು ಅಲ್ಲೇ ಹತ್ತಿ.
ಹ್ಞೂ ಹ್ಞೂ ಅಲ್ಲಿ ಹತ್ಬೋದಾ? ನೀವು ಹಂಗೆ ಹೋಗಿರಿ, ಬರ್ತೀವಿ. ಹೌರಾಣಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಇಲ್ಲಿ. ಮೊದಲು ಇಲ್ಲಿ ಇರಲಿಲ್ಲ, ಈಗ ಶಿಫ್ಟ್ ಮಾಡಿರೋದು.
ಅಲ್ಲಿ ತೆಗೆದಿಲ್ಲ.
ಅಲ್ಲಿ ಗಲೀಜು ಮಾಡ್ತಾರಲ್ಲ, ಹಂಗಾಗಿ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ತುಂಬ ಚೆನ್ನಾಗಿ. ಇವಾಗ ದೇವಸ್ಥಾನದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಹೆಣ್ಕೈ ಎಲ್ಲ ಆಯಿತು. ಇಲ್ಲಿ ನಾಗರಬನ ಇದೆ, ಇಲ್ಲಿ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದೆ. ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಮೊದಲು ಇಲ್ಲಿ ಇರಲೇ ಇಲ್ಲ. ಇಲ್ಲಿ ನಾನು ಬಂದೇ ಇರಲಿಲ್ಲ ಇಲ್ಲಿಗೆ, ಫಸ್ಟ್ ಟೈಮ್. ನೋಡಿ, ಮೆಟ್ಲಲ್ಲಿ ಬರೋದಾದ್ರೆ ಈ ಥರ, ಮೆಟ್ಲಲ್ಲಿ ಬರೋದಾದ್ರೆ ಹಿಂಗೆ. ಓ ಗ್ರಿಲ್ ಈಗೇನು ಬರೋಕ್ಕೇನು ಹತ್ತು ಬರೋಕ್ಕೇನು ಕಷ್ಟ ಆಗಲ್ಲ.
ನಾವೇನು ಉಂಗ್ಲ ತಂದಿರ್ತೀವಲ್ವ, ಅದ್ರದ್ದು ಎಲ್ಲರೂ ಬಂದಮೇಲೆ, ಎಲ್ಲರೂ ಎಷ್ಟು ಗ್ರಾಮದ ಬಂದಿರಬೇಕೋ ಅವರೆಲ್ಲ ಬಂದಮೇಲೆ ಅದಕ್ಕೊಂದು ವಿಶೇಷವಾದ ಪೂಜೆ ನಡೆಯುತ್ತೆ. ಹಾಗಾಗಿ ನಾವೆಲ್ಲ ಹೊರಗಡೆ ಕೂತ್ಕೊಂಡಿದ್ದೀವಿ. ಈಗ ಪೂಜೆ ಆದಮೇಲೆ ಎಲ್ಲ ಕರೀತಾರೆ ಒಬ್ರೊಬ್ರನ್ನಾಗಿ. ಹೋಗಿ ಎಲ್ಲದನ್ನು ನಾವೇನು ತಂದಿದ್ವಿ ಅದನ್ನೆಲ್ಲ ತೊಗೊಂಡು ಬಂದು ವಾಪಸ್ಸು ತೊಗೊಂಡು ಬಂದು ಮನೆಗೆ ತೊಗೊಂಡೋಗಿ ಇಟ್ಕೊಂಡು ಮತ್ತು ಅದು ಹಬ್ಬ ಮುಗಿಯೋ ತನಕ ಅದನ್ನು ಫುಲ್ ಇಟ್ಟು ಪೂಜೆ ಮಾಡಬೇಕು. ಇವಾಗ ಅದನ್ನೇ ಕಾಯ್ತಾ ಇದ್ದೀವಿ. ಮತ್ತು ಪ್ರಸಾದ ಎಲ್ಲ ತೊಗೊಂಡು ಇವಾಗ ನಾವು ಮನೆಗೆ ಹೋಗ್ಬಿಟ್ಟು ಮತ್ತು ನಮಗೆ ಅದು ಇನ್ನು ಹಬ್ಬ ಶುರು ಇವತ್ತಿಂದ ಅಂತ ಅರ್ಥ. ಅದನ್ನು ಮನೆಗೆ ತೊಗೊಂಡು ಹೋದ್ಮೇಲೆ ಇನ್ನು ನಾಳೆ ಬೆಳಗ್ಗೆನೇ ಸಿಗೋದು. ಬನ್ನಿ. ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಸ್ವಲ್ಪ ಸುಸ್ತಾಗಿತ್ತು, ಹಾಗೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಹಾಗೆ ಊರಿಗೆ ಬಂದಿರೋದೇ ಅಪರೂಪ, ಹಾಗಾಗಿ ಸ್ವಲ್ಪ ಫ್ರೀಯಾಗಿ ಆರಾಮಾಗಿರೋಣ ಅಂಥೇಳಿ. ಬೆಳಗ್ಗೆ ನೋಡಿದ್ರೆ ಫುಲ್ ಮಳೆ ಬರ್ತಾಯಿದೆ. ನೋಡಿ ಇಲ್ಲಿ ಹೆಂಗೆ ಮಳೆ ಬರ್ತಾಯಿದೆ ಅಂತ ಹೇಳಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ವೆದರು. ವೆದರ್ ಮಾತ್ರ ಸಖತ್ತಾಗಿತ್ತು. ಹಬ್ಬಕ್ಕೂ ಆ ಮಳೆ ಬರ್ತಾಯಿದ್ದಕ್ಕೂ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಅದ್ರ ಜೊತೆಗೆ ಆ ವೆದರು ಹೇಗೆ ಟರ್ನ್ ಆಗ್ತಿರುತ್ತೋ ನಮ್ಮ ಆರೋಗ್ಯನೂ ಹಾಗೆ ಟರ್ನ್ ಆಗ್ತಿರುತ್ತೆ. ಸ್ವಲ್ಪ ದಿವಸ ಚೆನ್ನಾಗಿರ್ತೀವಿ, ಸ್ವಲ್ಪ ದಿವಸ ಶೀತ, ಕೆಮ್ಮು, ಜ್ವರ ಎಲ್ಲ ಮಿಕ್ಸ್ ಆಗಿಬಿಡ್ತಾಯಿದೆ. ಮಳೆ ಬರಬೇಕು, ಬರಬಾರ್ದು ಅಂತಲ್ಲ, ಬರಲಿ, ಏನೂ ಆಗಲ್ಲ. ಸೊ ಇವಾಗ ನೆಕ್ಸ್ಟ್ ನಮ್ಮ ಹಬ್ಬದ್ದು ಅಡುಗೆ ಎಲ್ಲ ಶುರು ಮಾಡಬೇಕು. ಬನ್ನಿ ಹೋಗಿ ಮಾಡೋಣ. ಅಮ್ಮ ಇಲ್ಲಾಂದರೆ ಬೈದು ಬಿಡ್ತಾರೆ ಇವಾಗ.
ಆ ಪ್ಲೇಟ್ ನೀರ ರಾಧಾಜಿ ಕೊಟ್ಬಾ, ನಾನು ಬಾಕ್ಸ್ ಇಟ್ಬಿಡ್ತೀನಿ.
ನೋಡಿದ್ರಲ್ಲ ನಮ್ಮ ಅಜ್ಜಿದು ಕತೆ. ಈಗ ನೋಡಿ ನಮ್ಮ ತಾತಂದು ಕತೆ. ಲೇ, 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 ಲೇ. ಇಲ್ಲಿ ನಮ್ಮ ತಾತ.
ಇಲ್ಲಿ ನಮ್ಮ ತಾತ, ಇಲ್ಲಿ ಅಲ್ಲಿ ನಮ್ಮ ತಾತ ಎಲ್ಲೋಗುತ್ತೆ ಅಂತ ಫಾಲೋ ಮಾಡ್ಕೊಂಡೇ ಹೋಗೋಣ ಬನ್ನಿ. ಅಂತ ಹೆಸರು ಸ್ವೀಟಿ ಅಂತ ಹೆಸರು. ನಮ್ಮ ನಾಯಿ ಇಲ್ಲೇ ಇದೆ, ಇಲ್ಲೇ ಇಲ್ಲೇ ಐತೆ. ಹೆಣ್ಣು ಮರಿ ಹಾಕಿತ್ತೆ. ನಾನು ಊರಲ್ಲಿ ಇರ್ತೀನಿ. Bye bye, see you next video.
ನಾನು ನಮ್ಮಮ್ಮನೂ ಕೆಲಸ ಮಾಡ್ತಿದ್ರೆ ನನ್ನ ಮಗನ ಕೆಲಸ ನೋಡಿ ಹೇಗೆ ವಿಡಿಯೋ ಮಾಡ್ದ ಅಂಥೇಳಿ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೀನಿ ಅಮ್ಮ ಅಂಥೇಳಿ ತೊಗೊಂಡು ಹೋಗಿದ್ದ. ಹಾಗೆಯೇ ನಾನು ಅಮ್ಮ ಎಲ್ಲ ಕೆಲಸ ಮಾಡ್ತಾಯಿದ್ವಿ, ಕೆಲಸದಲ್ಲಿ ಬ್ಯುಸಿ ಇದ್ದೀವಿ. ಹಬ್ಬ ಚೌತ ಆಗಬೇಕು, ಹಾಗಾಗಿ ಅಮ್ಮ ಒಂದು ಕಡೆಯಿಂದ ಕುಟ್ಕೊಡ್ತಾಯಿದ್ರೆ ಇನ್ನೊಂದು ಕಡೆಯಿಂದ ನಾನು ಜಾಲಿಸ್ತಾ ಇದ್ದೀನಿ ಹಿಟ್ಟನ್ನ. ಹೀಗೆ ಜಾಲಿಸ್ಬಿಟ್ಟು ಕಡುಬು ಮಾಡಬೇಕು. ಕಡುಬೆ ವಿಶೇಷ, ಮತ್ತು ತುಳಸಿ ಹಿಟ್ಟು ಮಾಡ್ತಾರೆ, ಅದೊಂದು ದೊಡ್ಡ ವಿಶೇಷ. ಹಾಗೆ ತರಕಾರಿ ಸಾಂಬಾರು ಮಾಡೋದೇ ಅಲ್ಲಿ ಇದು ವಿಶೇಷ ಅಂತ ಹೇಳ್ಬೋದು ಹಬ್ಬದ್ದು. ಇಬ್ಬರು ಮಾಡ್ತಾಯಿದ್ದೀವಿ, ಬೇಗ ಬೇಗ ಮುಗಿಸೋಣ ಅಂತ. ನಾನು ಇದರಲ್ಲಿ ತುಂಬ ಮಾತಾಡಿದ್ದೀನಿ, ಬಟ್ ಯಾವುದೇ ಥರದ ವಾಯ್ಸು ರೆಕಾರ್ಡ್ ಆಗಿಲ್ಲ, ಹಾಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿಂದ ಫಸ್ಟ್ ನಮ್ಮದು ಚೌತ ಸ್ಟಾರ್ಟ್. ಇವತ್ತು ನಮಗೆ ದೇವ್ರಿಗೆ ಎಡೆ ಇಡೋದಕ್ಕೆ ಬರೀ ಕಡುಬು ಮತ್ತು ತರಕಾರಿ ಸಾಂಬಾರು ಮತ್ತು ತುಳಸಿ ಹಿಟ್ಟು ಅಂತ ಮಾಡ್ತೀವಿ ಅಷ್ಟೇ, ಬಿಟ್ಟರೆ ಇನ್ನೇನು ಮಾಡಲ್ಲ. ಇನ್ನು ನಾಳೆ ಒಂದು ಚೌತ ಇದೆ, ನಾಳೆ ಅದು ಕೂಡ ನೆಂಟರು ಎಲ್ಲ ಸೇರ್ಕೋತಾರೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮ್ಮನೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದರು. ಇನ್ನೇನಿದ್ರು ನಾನು ಧೂಪ ಹಾಕ್ಬೇಕಷ್ಟೆ. ಒಳಗಡೆ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಚೌತಕ್ಕೆ ಏನು ಜಾಸ್ತಿ ವೆರೈಟಿ ಮಾಡೋಂಗಿಲ್ಲ, ಬರೀ ವೆಜ್ ಮತ್ತು ವೆಜ್ರಲ್ಲಿ ಅದು ತರಕಾರಿ ಸಾಂಬಾರು, ಕಡುಬು ಮತ್ತು ಒಂದು ತುಳಸಿ ಹಿಟ್ಟು ಅಂತ ಮಾಡ್ತೀವಿ ಅಷ್ಟೇ. ಹಾಗೆಯೇ ಎಲ್ಲರೂ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇವಾಗ ಸಾಂಬಾರು ಮಾಡಬೇಕು. ಸಾಂಬಾರಾದರೆ ಮುಗೀತು. ಎಲ್ಲ ಕಾಳೆಲ್ಲ ನೆನೆಸಿ ಇಟ್ಕೊಂಡು ಇದನ್ನೆಲ್ಲ ಇದು ಮಾಡಿ ಸಾಂಬಾರು ಮಾಡಬೇಕು. ಇವಾಗ ಸಾಂಬಾರು ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ಮಗ ಅಂತೂ ಫುಲ್ ರೆಡಿ ಆಗಿದ್ದಾನೆ. ಹೇಗೆ ರೆಡಿ ಆಗಿದ್ದಾನೆ ತೋರಿಸ್ತೀನಿ ಬನ್ನಿ. <laughs> ನೋಡಿ ಹೇಗೆ ರೆಡಿ ಆಗಿದ್ದಾನೆ ಅಂತ ಹೇಳಿ. ನಮ್ಮದೆಲ್ಲ ಕೆಲಸ ಮುಗಿಯೋಷ್ಟ್ರೊಳಗೆ ಇಲ್ಲಿ ನಮ್ಮಪ್ಪ ಎಲ್ಲ ಒಂದು ಕಡೆಯಿಂದ ನೀಟ್ ಕ್ಲೀನ್ ಮಾಡಿಕೊಂಡು ಅವ್ರು ಏನು ಮಾಡಬೇಕು ಆ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ ನೋಡಿ. ಇನ್ನೆಲ್ಲ ಪೂಜೆ ಮಾಡಿಬಿಟ್ಟು ಇನ್ನೂ ಚೌತ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಆಯ್ತಾ? ಅದೇನದು ಬಿದ್ದೋಗಿದಲ್ಲ ಹ್ಞೂ
ಇದು ಇದು ಹಿಂಗೆ ಕರ್ಪೂರ ಹಾಕಿ ಪೂಜೆ ಮಾಡಕ್ಕೆ.
ಅದು ತೊಳ್ಕೊಬೇಕು.
ತೊಳ್ಕೊಬೇಕಾ ಅಜ್ಜಿ? ಅಜ್ಜಿ, ಇದು ತೊಳ್ಕೊಬೇಕಾ?
ನಾನು ನೀರು ಹಿಡ್ಕೊಬರ್ತೀನಿ ನೋಡು.
ಇಲ್ಲಪ್ಪ.
ಮಕ್ಳಿಗೆ.
ನಾವೇನೇ ಹಬ್ಬ ಮಾಡಿದ್ರೂ ಹೊರಗಡೆ ಇಡೋ ಪದ್ಧತಿ ನಮ್ಮದು. ಹಾಗೆ ನಿಮ್ಮದೆಲ್ಲ ಹೇಗಿದೆ ಪದ್ಧತಿಗಳನ್ನ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇವಾಗ ನಾವು ಊಟ ಕೂತಿದ್ದೀವಿ ಮಧ್ಯಾಹ್ನ. ಈ ವಿಡಿಯೋ ಇಷ್ಟ ಆಗಿದೆ ನಿಮ್ಮೆಲ್ಲರಿಗೂ ಅಂತ ಅಂದ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ ಕೇಳ್ಕೊಳ್ತಾ ನಾಳೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯಗಳು, ತುಂಬಾ ಇಂಟ್ರೆಸ್ಟಿಂಗ್ ವಿಷಯಗಳು ಜೊತೆ ಬರ್ತೀನಿ. ಹಾಗೆ ನಾಳೆ ಇನ್ನೊಂದು ಚೌತ ಇದೆ, ನಾಳೆ ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.